ಘನಚಿದಾತ್ಮನ ನಾಮ ಸ್ಮರಿಸುತ್ತಲೀ ಶನಿವಾರದಲ್ಲಿ ಚಿನುಮಯನಿಗಾರತಿಯ ಮಾಡುವೆನು. ಸತ್ಯ ಸಂವಿನ್ ಮಾತ್ರ ನೆನೆಸುವಗೆ ನಿಷ್ಕರ್ಮವೆನಿಪಗೆ ಉತ್ತಮಾದ್ವಯ ಶಾಂತನವ್ಯವಗೆ ಬಿತ್ತರಿಪಕುಲ ನಾಮ ಗೋತ್ರಗಳುತ್ತಮೋತ್ತಮವೆಂಬ ಚಿತ್ತಿನ ವೃತ್ತಿ ತೆರೆಯೊಳು ಸಿಗದ ಮಹಿಮಗೆ ಮತ್ತೆ ತಾನಖಿಲಾಂಡ ವ್ಯಾಪಿಗೆ ಘನಚಿದಾತ್ಮನ ನಾಮ ಸ್ಮರಿಸುತ್ತಲೀ ಶನಿವಾರದಲ್ಲಿ ಚಿನುಮಯನಿಗಾರತಿಯ ಮಾಡುವೆನು. ಭೂತಗಣಗಳ ನಿರ್ಮಿಸುವವನು ಮತ್ತಿನ್ನು ಈತನು ಭೂತಕಾಶ್ರಯವೆನಿಸಿತಾನಿಹನು. ಭೂತರಕ್ಷಕ ಭೂತ ಶಿಕ್ಷಕ ಭೂತವೆಲ್ಲಕ್ಕೆ ಸುಖದ ರೂಪನು ಭೂತ ಕದಿಪನು ನಾಶಕರ್ತನು ಭೂತ ವೈದ್ಯರ ಲೇಪವಿಲ್ಲದಗೆ ಘನಚಿದಾತ್ಮನ ನಾಮ ಸ್ಮರಿಸುತ್ತಲೀ ಶನಿವಾರದಲ್ಲಿ ಚಿನುಮಯನಿಗಾರತಿಯ ಮಾಡುವೆನು. ಸತ್ಮಾನಮೇಯಂ ಮಾತೃ ಎಂತೆಂಬ ಈ ತ್ರಿಪುಟ ಇರದಗೆ ಹೀನ ಜಡಗಳ ಭಾವ ಇರದವಗೆ ಸ್ನಾನ ಜಪ ತಪ ಧ್ಯಾನ ಇದರೊಳು ತಾನು ಒಳಪಡದಿರುತ ತನ್ನೆಯ ಭಾವದಿಂ ಪರಿಪೂರ್ಣನಾಗಿಹ ಜ್ಞಾನದಾನಂದಾತ್ಮರೂಪಗೆ ಘನಚಿದಾತ್ಮನ ನಾಮ ಸ್ಮರಿಸುತ್ತಲೀ ಶನಿವಾರದಲ್ಲಿ ಚಿನುಮಯನಿಗಾರತಿಯ ಮಾಡುವೆನು. ಧರೆಯ ಜೀವಿಗಳಂಧಕಾರವನು ಪರಿಹರಿಸಲು ಸುಗ ಪರಮ ನಿರ್ಗುಣ ಬ್ರಹ್ಮವೇ ತಾನು. ಕರುಣೆಗೊಳ್ಳುತ್ತ ಧರಣಿಯೊಳಗವಾತರಿಸಿ ಬಂದಿರುತ್ತಿರುವ ಮೂರ್ತಿಗೆ ನಿರುತ ನಿರ್ಮಲ ನೆನೆಸಿ ಮೆರೆಯುವ ಪರಮ ಸದ್ಗುರು ಶ್ರೀಧರಾರ್ಯಗೆ ಘನಚಿದಾತ್ಮನ ನಾಮ ಸ್ಮರಿಸುತ್ತಲೀ ಶನಿವಾರದಲ್ಲಿ ಚಿನುಮಯನಿಗಾರತಿಯ ಮಾಡುವೆನು.